Audio Jungle.
May ಹತ್ತರಂದು ಹಾಸನದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ರಾಜ್ಯದ ವಿವಿಧ ಕಡೆಯಿಂದ ಹೋರಾಟಗಾರರು ಭಾಗವಹಿಸಲಿದ್ದು, ನಮ್ಮ ಹೋರಾಟ ಯಾವುದೇ ಕುಟುಂಬದ ವಿರುದ್ಧವಾಗಲಿ ಅಥವಾ ರಾಜಕೀಯ ಪಕ್ಷದ ವಿರುದ್ಧವಾಗಲಿ ಅಲ್ಲ, ಇದು ಪ್ರಜ್ವಲ್ ಬಂಧನಕ್ಕಾಗಿ ನಡೆಯುತ್ತಿರುವ ಹೋರಾಟ ಎಂದು ಜನಪರ ಚಳವಳಿ ಒಕ್ಕೂಟದ ಮುಖಂಡ ಧರ್ಮೇಶ್ ತಿಳಿಸಿದ್ದಾರೆ.
ಇವಾಗ ಇನ್ನೊಂದು ಬರ್ತದೆ, ಆ ಶಿವರಾಮೇಗೌಡ ವಿಡಿಯೋದಲ್ಲಿ ಮಾತಾಡಿದ್ದಾರೆ, ಕುಮಾರಸ್ವಾಮಿ ಹೆಸರು ಕುಮಾರಸ್ವಾಮಿ.
ತಮ್ಮ ಗಮನಕ್ಕೆ ತರ್ತಾ ಇರ್ತಕ್ಕಂಥ ವಿಷಯ ಏನಂತಂದ್ರೆ, ಇದೇ ಮೇ ಮೂವತ್ತನೇ ತಾರೀಕು ಆ, ಮಹಿಳೆಯರ ಘನತೆಯನ್ನ ಆ, ಉಳಿಸೋದಕ್ಕೋಸ್ಕರ ಮತ್ತು ಹಾಸನದ ಗೌರವವನ್ನು ಕಾಪಾಡಲಿಕ್ಕೋಸ್ಕರ ಆ, ಒಂದು ಬೃಹತ್ ಮಟ್ಟ.
ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ ಸಂಸದ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಒತ್ತಾಯಿಸಿ ಮೇ ಮೂವತ್ತರಂದು ಹಾಸನ ಚಲೋ ಹೋರಾಟ ಹಮ್ಮಿಕೊಳ್ಳಲಾಗಿದ್ದು, ಕರ್ನಾಟಕ ರಾಜ್ಯ ಜನಪರ ಚಳವಳಿಗಳ ಒಕ್ಕೂಟದಿಂದ ನಡೆಯಲಿರುವ ಹೋರಾಟದ ಹಿನ್ನೆಲೆಯಲ್ಲಿ ಹಾಸನದ ಪೋಸ್ಟರ್ ಅನ್ನು ವಿವಿಧ ಸಂಘಟನೆ ಮುಖಂಡರು ಬಿಡುಗಡೆಗೊಳಿಸಿದರು. ಮೇ ಮೂವತ್ತರಂದು ಮಹಿಳೆಯರ ಘನತೆ ಉಳಿಸಿ ಹಾಸನದ ಗೌರವ ಕಾಪಾಡಲು ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟಕ್ಕೆ ಸಾಹಿತಿಗಳು, ಚಿಂತಕರು, ಹೋರಾಟಗಾರರು, ಪ್ರಗತಿಪರರು ಸೇರಿ ಸಹಸ್ರ ಜನರು ಭಾಗವಹಿಸಲಿದ್ದಾರೆ. ಪ್ರಜ್ವಲ್ ಬಂಧಿಸಿ ಶಿಕ್ಷೆ ವಿಧಿಸಬೇಕು, ವಿಡಿಯೋ ಹಂಚಿಕೆಯ ಷಡ್ಯಂತ್ರ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು. ಹಾಸನ ಜಿಲ್ಲೆಯ ಗೌರವ ಹಾಳಾಗಿದೆ, ಇದನ್ನು ಉಳಿಸಲು ನಮ್ಮ ಹೋರಾಟವಾಗಿದ್ದು, ದಲಿತ ಚಳುವಳಿ, ದಲಿತ ಮಹಿಳಾ ಸಾಹಿತಿಗಳು ಈ ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ಹೋರಾಟದ ದಿಕ್ಕು ತಪ್ಪಿಸಲು ಕೆಲವರು ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ದೂರಿದರು. ಅಂಗನವಾಡಿ ಬಿಸಿಯೂಟ ಆಶಾ ಕಾರ್ಯಕರ್ತರು ಬರ್ತಾರೆ, ಇದು ಸರ್ಕಾರಿ ಪ್ರಾಯೋಜಿತ ಎಂದು ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳ್ತಾರೆ. ಇದು ಬೇಜವಾಬ್ದಾರಿ ಹೇಳಿಕೆಯಾಗಿದ್ದು, ಅವರು ಆಗಿದ್ದರೆ ಮಹಿಳೆಯರ ಪರವಾಗಿ ಇಲ್ಲವೇ ಇಷ್ಟೊಂದು ದೊಡ್ಡ ಹಗರಣ ಆಗಿರುವಾಗ ಇವರು ಇಂತಹ ಹೇಳಿಕೆ ಕೊಡಬಾರದು ಎಂದು ಮನವಿ ಮಾಡಿದ್ದರು. ಈ ಪ್ರತಿಭಟನೆ ಯಾವುದೇ ಕುಟುಂಬದ ವಿರುದ್ಧವಾಗಲಿ ಅಥವಾ ರಾಜಕೀಯ ಪಕ್ಷದ ವಿರುದ್ಧವೂ ಅಲ್ಲ. ಇದು ಪ್ರಜ್ವಲ್ ರೇವಣ್ಣನ ಬಂಧನಕ್ಕಾಗಿ ನಡೆಯುತ್ತಿರುವ ಹೋರಾಟ. ಪ್ರಜ್ವಲ್ ಬಂಧಿಸುವಲ್ಲಿ ಕೇಂದ್ರ ರಾಜ್ಯ ಸರ್ಕಾರ ಎರಡು ವಿಫಲವಾಗಿದೆ. ನಾವು ರಾಜ್ಯ ಸರ್ಕಾರವನ್ನು ಪ್ರಶ್ನೆ ಮಾಡುತ್ತಿರುವಾಗ ಇದು ಪ್ರಾಯೋಜಿತ ಹೋರಾಟ ಹೇಗೆ ಆಗಲಿದೆ? ಈ ಹೋರಾಟಕ್ಕೆ ಸಾವಿರಾರು ಸಂಖ್ಯೆಯ ಮಹಿಳೆಯರೇ ಬರ್ತಾರೆ, ಏನಾದರೂ ತೊಂದರೆ ಆದರೆ ಅವರೇ ಹೊಣೆಗಾರರಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಮಹಿಳೆಯರ ಘನತೆ ಹಾಗೂ ಹಾಸನದ ಗೌರವದ ವಿಚಾರದಲ್ಲಿ ನೀವು ಬೇಜವಾಬ್ದಾರಿತನ ವರ್ತಿಸಬೇಡಿ ಎಂದ ಅವರು, ನೀವು ಪ್ರಜ್ವಲ್ ಅವರನ್ನು ಅಮಾನತು ಮಾಡಿದ್ದೀರಿ, ಆತ ಈಗ ನಿಮ್ಮ ಪಕ್ಷದ ಸದಸ್ಯ ಅಲ್ಲ, ಹಾಗಾಗಿ ನೀವು ಕೂಡ ಈ ಹೋರಾಟ ಬೆಂಬಲಿಸಿ ಎಂಬುದು ಹೋರಾಟಗಾರರ ಮನವಿಯಾಗಿದೆ ಎಂದು ಕೋರಿದರು. ಈ ಪ್ರಕರಣದಲ್ಲಿ ಯಾರ ಹೆಸರಿದೆ ಅವರನ್ನು ನಾವು ವಿರೋಧಿಸುತ್ತೇವೆ. ದೇವೇಗೌಡರು ನಿನ್ನೆ ಒಂದು ಪತ್ರ ಬರೆದಿದ್ದು, ಇದನ್ನು ಅವರು ತಿಂಗಳ ಮೇಲೆ ಮಾಡಬೇಕಿತ್ತು. ದೇವೇಗೌಡರು ಈ ಜಿಲ್ಲೆಯ ಮತದಾರರನ್ನು ಬಾಹಿರವಾಗಿ ಕ್ಷಮೆ ಕೇಳಬೇಕು, ಜೊತೆಗೆ ರೇವಣ್ಣ ಅವರು ಕೂಡ ಜನರ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು. ಘಟನೆ ನಡೆದು ಒಂದು ತಿಂಗಳಾದರೂ ಕನಿಷ್ಠ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಆದಾಗ ಅವರಿಗೆ ಸಾಂತ್ವನ ಹೇಳಲಿಲ್ಲ. ಆದರೆ ಈಗ ಹೋರಾಟ ಮಾಡುವಾಗ ಅವರ ವಿರುದ್ಧ ಮಾತನಾಡೋ ಹಾಗಿಲ್ಲ, ಘೋಷಣೆ ಕೂಗೋ ಹಾಗಿಲ್ಲ ಎಂದರೆ ಹೇಗೆ? ಪ್ರಜಾಪ್ರಭುತ್ವದ ಹೋರಾಟಕ್ಕೆ ಬೆಲೆ ಇಲ್ಲವೇ? ನೀವು ನಮ್ಮನ್ನ ಎದುರಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಜ್ವಲ್ ಬಂಧನ ಮಾಡಬೇಕು ಅಷ್ಟೇ ಅಲ್ಲ, ವಿಡಿಯೋ ಹಂಚಿದವರ ವಿರುದ್ಧ ಕೂಡ ಕಠಿಣ ಕ್ರಮ ಆಗಬೇಕು. ಹೋರಾಟದಲ್ಲಿ ಹತ್ತು ಸಾವಿರ ಜನ ಭಾಗವಹಿಸುವ ಸಾಧ್ಯತೆ ಇದೆ ಎಂದು ಹೇಳಿದರು. ದಲಿತ ಹಿರಿಯ ಮುಖಂಡ ಎಚ್ ಕೆ ಸಂದೇಶ್ ಮಾತನಾಡಿ, ಭವಾನಿ ರೇವಣ್ಣ ಅವರ ಪ್ರಜ್ವಲ್ ನೀವು ಎತ್ತ ಮಗನ, ಆತನಿಗೆ ಕೂಡಲೇ ಬರುವುದಕ್ಕೆ ಹೇಳಿ. ನಾವು ಹೋರಾಟ ಮಾಡಲು ತೀರ್ಮಾನ ಮಾಡಿದ್ರೆ ಅವರ ವಿರುದ್ಧ ಇವರ ವಿರುದ್ಧ ಮಾತನಾಡಬೇಡಿ ಅಂತಾರೆ. ಸಂತ್ರಸ್ತ ಮಹಿಳೆಯರ ನೋವು ನಿಮಗೆ ಗೊತ್ತಿಲ್ಲವೇ? ಮೇ ಮೂವತ್ತರ ಹಾಸನ ಚಲೋ ಹೋರಾಟ ಹಿನ್ನೆಲೆ ನಾವು ಮಾಡುತ್ತಿರುವುದು ಶಾಂತಿಯುತ ಹೋರಾಟವಾಗಿದ್ದು, ಸಾಧ್ಯವಾದರೆ ಸಹಕಾರ ಮಾಡಿ, ಇಲ್ಲವೇ ಸುಮ್ಮನೆ ಇರಿ ಎಂದ ಅವರು, ಹೋರಾಟದ ಸಂದರ್ಭದಲ್ಲಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ರೇವಣ್ಣ ಹೆಸರು ಹೇಳದಂತೆ ಒತ್ತಾಯಿಸುವವರ ಬಗ್ಗೆ ಜೆಡಿಎಸ್ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಜನಪರ ಚಳವಳಿ ಒಕ್ಕೂಟದ ಎಂ ಸೋಮಶೇಖರ್, ವಿಜಯ್ ಕುಮಾರ್, ರಾಜಶೇಖರ್, ಅಬ್ದುಲ್ ಸಮಾಧಿ ಇತರರು ಉಪಸ್ಥಿತರಿದ್ದರು.
ಉದ್ದೇಶ ಬಳಕೆ ಮಾಡ್ಕೊತಾನೆ. ಇವತ್ತು ಬಡ್ಡಿ ಮಗ ಬೇರೆ ಬೇರೆ ಮಾತಾಡ್ತಿದ್ದಾನೆ. ಅವನು ಜವಾಬ್ ಅವನಿಗೆ ಕೊಟ್ಟಿದ್ದು ಯಾಕೆ?
ಕೋರ್ಟಿಗೆ ಕೊಡುವಂತ.
ಕೋರ್ಟಿಗೆ ಕೊಡೋದು ಕೊಟ್ಟಿದ್ದು. ನೀನೇನ್ ಮಾಡ್ಬೇಕು ಇಟ್ಕೊಂಡು ಇಷ್ಟು ದಿವಸ? ಅವನೇ ಹೇಳ್ತಾನೆ ಅಕ್ಟೋಬರ್ ತಿಂಗಳು ಕೊಟ್ಟಿರ್ಬೋದು ಅಂತೇಳಿ. ಇವತ್ತಿನ ತನಕ ಏನ್ ಮಾಡ್ತಿದ್ದೇನೆ ನಾನು? ಎರಡನೇ ಅಪರಾಧಿ ಅವನೇ ದೇವರಾಜೇಗೌಡ. ಇಲ್ಲಿ ತನಕ ಕಾರ್ತಿಕ್ ವಿಚಾರ ನಮಗೆ ಯಾಕೆ ಅಂತಂದ್ರೆ, ಕಾರ್ತಿಕ್ ಹಂಚಿದ ವಿಚಾರ ನಮ್ಗೆ, ಅವನು ಹಂಚಿಕೆ ಮಾಡಿ ಅವನ ಅಪರಾಧಿ ಆಗ್ತಾನೆ. ಹಂಚಿಕೆ ಮಾಡಿದ ವಿಚಾರ ದೇವರಾಜೇಗೌಡ ಹೇಳ್ಕೊಳ್ತಾ ಇದ್ದಾನೆ. ನಾನು ಅವ್ರಿಗೆ ಪತ್ರ ಬರ್ತಿದ್ದೆ, ಇವ್ರಿಗೆ ಪತ್ರ ಬರ್ತಿದ್ದೆ, ತೋರಿಸ್ದೆ, ಅಮಿತ್ ಶಾ ಅವ್ರಿಗೆ ಹೇಳಿದ್ದೆ, ಯಡಿಯೂರಪ್ಪನವ್ರಿಗೆ ಹೇಳಿದೆ, ಸಿ ಟಿ ರವಿ ತೋರಿಸ್ದೆ. ಹಂಚಿಕೆ ಮಾಡಿದ್ರು ಮೊದಲನೇ ಅಪರಾಧಿ ದೇವ ದೇವರಾಜೇಗೌಡ. ಕಾರ್ತಿಕ್ ವಿಚಾರ ನಮಗೆ ಗೊತ್ತಿಲ್ಲ. ಕಾರ್ತಿಕ್ ಅಪರಾಧ ಮಾಡಿದ್ರೆ ಖಂಡಿತ ಅವನ ವಿರುದ್ಧ ಕ್ರಮ ತಗೊಳ್ಳಿ. ಡಿ ಕೆ ಶಿವಕುಮಾರ್ ಏನಾದ್ರೂ ಪಾತ್ರ ವಹಿಸಿದ್ರೆ ಅವನ ವಿರುದ್ಧನೂ ಕ್ರಮ ತಗೊಳ್ಳೇಬೇಕು. ಅದ್ರಲ್ಲಿ ಏನ್ ನೋ ನೋ ಕಾಂಪ್ರಮೈಸ್. ಬಹಳ ಹೀನಾಯ ಕೆಲಸ ರೀ ಇದು, ತಮಾಷೆ ವಿಚಾರ ಅಲ್ಲ. ನೂರಾರು ಹೆಣ್ಮಕ್ಳು ಇವತ್ತು ಯಾವ ಪರಿಸ್ಥಿತಿ ಬರ್ತಾ ಇದೆ, ಏನ್ ಹುಡುಗಾಟದ ವಿಚಾರ ಅಂತ ತಿಳ್ಕೊಂಡಿಲ್ಲ. ಅವ್ರ ಜೀವನ ಪರ್ಯಂತ ಅವ್ರ ಕುಟುಂಬ ಅವ್ರ ವಿನಂತ ಶಾಶ್ವತವಾಗಿದ್ದು ಕಳಂಕ ಹೊತ್ಕೋಬೇಕಾದ ಸನ್ನಿವೇಶ ಬರ್ತಾರೆ. ಇದು ತಮ್ಮ ಅತ್ಯಂತ ಸೂಕ್ಷ್ಮವಾದಂತ ವಿಚಾರ ಇದು.
ಈ ವಿಚಾರದಲ್ಲಿ ಅವನು ಜೆ ಡಿ ಎಸ್ ಕಾಂಗ್ರೆಸ್.